ದಡ ಕೆರೆ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು, ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ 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 ಕೆರೆ ದಡ ಕೆರೆ.
ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು, ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ.
ವಾಪಡಿ
ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ. ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ.
ಅವ್ವ ಅಪ್ಪಚ್ಚಿ.
ಕುದುರೆಯ ಸಾಲು, ಮೇಲೆ ಹಾರುವ ಸವಾರ, ಸಾಲಿನಲ್ಲಿ ಏರುವ ಭಾರ, ಜೊತೆಗೆ ಸವಾರನ ಬೆರಳುಗಳ ಊಹಿಸುವ ಸಮಸ್ಯೆ, ಇಷ್ಟೆಲ್ಲ ಜಟಿಲಗಳ ಆಟ ಕೀರ್ ಆಟ.
ಮಂಡಲ್ ಪಂಡಲ್ ಕಿರಿಪಲ್ ಮಂಡಲ್ ಕಿಲಿ
ಮರವೇರಿದ ಮಂಗಗಳು ಎಸೆದ ಕಡ್ಡಿ ತರಲು ಸಮಯದ ಬಿಡುವು, ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿಯಾಟ. ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ. ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿಯಾಟ. ಕೋಲು, ದಾರಿಯ ಕಲ್ಲು, ಕೋಲು ಎಗರಿಸುವ ಜೋರು ಎಲ್ಲಾ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ. ಸೋತವ ಕುಂಟಬೇಕು ಸರಿದ ದಾರಿ. ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ, ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲುಪರಾಣಿ ಆಟದಲ್ಲಿ.
ನಾನು ಬರ್ತೀನಿ ತೇರ್ಗೆ.
ಟೋಪಿ ಅಥವಾ ಚೌಕವನ್ನು ಬಚ್ಚಿಟ್ಟು ಓಡಿ ಬೆನ್ನ ಹಿಂದೆ ಇಟ್ಟಿದ್ದಾಯಿತು. ಸೂಕ್ಷ್ಮ ಅರಿತರೆ ಪರವಾಗಿಲ್ಲ, ಮೈಮರೆತು ಕುಳಿತರೆ ಬೀಳುವುದು ಗಲಿತ. ಮೃದು ಹೊಡೆತಗಳ ಮೋಜಿನಾಟ ಟೊಪ್ಪಿಯಾಟ. ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ. ಜಾಗ ಯಾವುದಾದರೂ ಆದೀತು, ಮೈ ತರಚಿಸಿಕೊಂಡು ದೇಕ ಬೇಕಾದೀತು ಸೋತು. ಇದು ಗೋಲಿಯಾಟ.